ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Delhi ತಂಡಕ್ಕೆ Yuvaraj Singh ಎಂಟ್ರಿ. ಹಾಗಾದರೆ ಯುವರಾಜ್ ಸಿಂಗ್ ಅವರು ಡೆಲ್ಲಿ ತಂಡಕ್ಕೆ ಬ್ಯಾಟ್ಸ್ಮನ್ ಆಗಿ ಎಂಟ್ರಿ ಕೊಟ್ಟರ? ಯಾವ ಥರ ಡೆಲ್ಲಿ ತಂಡಕ್ಕೆ ಯುವರಾಜ್ ಬಂದರು ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಡಿಟೇಲ್ ಆಗಿ, ಅಂದರೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯುವರಾಜ್ ಸಿಂಗ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. IPL 2025ಗೆ ಡೆಲ್ಲಿ ತಂಡಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದರೆ ಡೆಲ್ಲಿ ತಂಡದ ಮ್ಯಾನೇಜ್ಮೆಂಟ್ ಈಗ ಯುವರಾಜ್ ಸಿಂಗ್ ಜೊತೆಗೆ ಕೋಚಿಂಗ್ ರೋಲ್ ನಿಭಾಯಿಸೋಕ್ಕೆ ಮಾತಾಡ್ಯಾರಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತಿದೆ. ಬಟ್ ಇದು ರಿಪೋರ್ಟ್ ಪ್ರಕಾರ ಯುವರಾಜ್ ಅವರು ಡೆಲ್ಲಿ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚು. ಅಂದರೆ IPL 2024ಗೆ riki ಪಾಂಟಿಂಗ್ ಅವರು ಡೆಲ್ಲಿ ತಂಡಕ್ಕೆ ಹೆಡ್ ಕೋಚ್ ಆಗಿದ್ದರು. ಇನ್ನು ಅವರ ಒಂದು ಅವಧಿ ಮುಕ್ತಾಯದ ಬೆನ್ನಲ್ಲೇ ಯುವರಾಜ್ ಸಿಂಗ್ ಅವರಿಗೆ ಡೆಲ್ಲಿ ತಂಡದ ಮ್ಯಾನೇಜ್ಮೆಂಟ್ ಅವರ ಜೊತೆ ಮಾತಾಡಿದಂಥ ಮಾಹಿತಿ ಬರ್ತಿದೆ. ಬಟ್ ಏನಾಗುತ್ತೆ ಕಾದ್ನೋಡಬೇಕು. ಒಟ್ಟಿನಲ್ಲಿ ಸಿಕ್ಸರ್ ಕಿಂಗ್ ಅಂತರೂ ಡೆಲ್ಲಿ ತಂಡಕ್ಕೆ ಬಂದರೆ ಡೆಲ್ಲಿ ತಂಡ ಒಂಥರ ಕಮ್ಬ್ಯಾಕ್ ಅಂತ ಹೇಳ್ಬೋದು. ಅಂದರೆ ಇವರು ಆಲ್ರೆಡಿ ಒಂಥರ ಕ್ರೇಜ್ ಕ್ರಿಯೇಟ್ ಮಾಡಿದರು. ಹೀಗಾಗಿ ಯುವರಾಜ್ ಅವರು ಡೆಲ್ಲಿ ತಂಡಕ್ಕೆ ಬರ್ತಾರಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.